ಸುಮ್ಮನೆ ಹಾಕ್ಬಿಟ್ಟಿದ್ದೆ ಮತ್ತೆ ಹೊರಗೆ. ಇವ್ರ ಮೇಲೆ ಯಾವ ಮತ್ತೆ ಕೇಸಸ್ ಆಗಿಲ್ವಾ? ಹ್ಯಾಬಿಚುವಲ್ ರಿಪೀಟ್ ಕೇಸ್ ಆಗಿಲ್ಲ ಆಗಿಲ್ಲ ಇವ್ರ ಮೇಲೆ.
ಹಿಂದೆ ಬರ್ರಿ.
ಸ್ವಲ್ಪ ಹಂಗೆ ಮುಂದೆ ಹೋಗ್ರಿ.
ಹಿಂದೆ ಬರ್ತೀರಿ ನೀವು.
ಆಡಿಯೋ ಬರಂಗಿಲ್ಲ ರೀ.
ಗಡಿಪಾರಾಗಿತ್ತ ನಿಂದು? ಏನ್ ನಿನ್ನ ಹೆಸರು? ರಾಕೇಶ್ ಮದರ್ಕಲ್. ಏನ್ ಕೆಲಸ ಮಾಡ್ತೀವ? ಎಲ್ಲಿ, ಯಾವ ಜಿಲ್ಲೆಗಾಗಿತ್ತು ಗಡಿಪಾರ್? ಮಂಡ್ಯ. ಅಲ್ಲೇ ಇದ್ದೆ, ಬಂದ್ ಬಂದು ಹೋಗ್ತಿದ್ದ? ಯಾವ ಸ್ಟೇಷನ್ ಅಲ್ಲಿ ಇದ್ದಾರೆ? ಮಂಡ್ಯ ಸಬರ್ಬನ್. ಸುಧಾರಿಸ್ಕೊಂಡ್ ಬಂದಿದೆ, ಮತ್ತೆ ಕಳಿಸ್ಬೇಕಾ?
ಏ
ನಾರಾಯಣ ಬೈಲ್ ಮುಂದ್ ಬಾ. ಏನ್ ವೇಷ ನಿಂದು? ಏ, ಶ್ರಾವಣ ಇದ್ರೆ ಅವೆಲ್ಲ ಏನು? ಶ್ರಾವಣ ಇದ್ರೆ ಹೋಗಿ ನೆಟ್ಟಿಗೆ ಗಡ್ಡ ಬೀಸೆ ಬೋಳಿಸ್ಕೊಂಡು ಕಟಿಂಗ್ ಮಾಡಿಸ್ಕೊಂಡು ನೆಟ್ಟಗಿರು. ಶ್ರಾವಣ ನಿನಗೆ ಅಲ್ಲಿ ಯಾವ ಕೇಸ್ ನಿಂದು? ಮರ್ಡರ್ ಕೇಸ್ ಮಾಡಿ ಜನನ್ನೇ ಸಾಯಿಸಿದ್ಯಾ, ನಿನಗೆ ಯಾವ ಶ್ರಾವಣ? ಯಾವ ದೇವರು ಕಾಪಾಡಲ್ಲ ನಿನಗೆ. ಇಲ್ಲಿ ದಿನ ಬೆಳಗ್ಗೆ ಪೂಜೆ ಮಾಡೋರ್ಗೆ ದೇವ್ರ ಕಾಯೋದು ಕಷ್ಟ ಐತೆ, ಅಂಥದ್ದು ಇವನಿಗೆ ಕಾಯ್ತದೆ. ಹೋಗು, ನೀಟಾಗಿ ಅವನ್ನೆಲ್ಲ ಕ್ಲೀನಾಗಿ ಅಚ್ಚುಕಟ್ಟಾಗಿ ಇಟ್ಕೊಳಕ್ಕೆ ಈ ಕಡೆ.
ಹ್ಞೂ ಹಾಂ ಹಾಂ ಹಾಂ
ಯಾಕೆ ಕಿಸಿತೀಯಲ್ಲ?
ಹಿಂದೆ ಉಂಡ್ರಿ ಇನ್ಸ್ಪೆಕ್ಟರ್, ಹಿಂದೆದ ಹಿಂದೆದಂಡ. ಏಯ್ ಸರ್,
ತಲೆ ಇಲ್ಲಿ ತಗ್ಸೋದಲ್ಲ, ಅಟ್ಲೀಸ್ಟ್ ನಿನ್ನ ತಂದೆ ತಾಯಿಗಳು ತಲೆ ಎತ್ಕೊಂಡು ಓಡಾಡೋ ಅಂತ ಕೆಲಸ ಮಾಡು ಏನಾದ್ರು.
ಹಿಂದೆದಾನ ಹಿಂದೆದಾನ ಫರ್ನಿಚರ್ ಬಾಜು
ಹೋಗು.
ಹಿಂದೆದಾನ ಯಾರು ಲೆಟ್ರ್.
ಕೇಳ್ಕೊಳ್ಳಿ. ಇವಾಗ ಧಾರ್ಮಿಕ ಕಾರಣಗಳಿಗೆ ಬಿಟ್ಟು ಒಳ್ಳೆ ರೀತಿಯಲ್ಲಿ ಇದ್ದಾರೆ ಅಂತಂದ್ರೆ that is different. ಸುಮ್ಮನೆ ಇವರೆಲ್ಲ ಇದೇ ಮಾಡ್ಕೊಂಡಿದ್ರು ಅಂತಂದ್ರೆ you have to ಅವ್ರನ್ನ ಅವ್ರ ಸಮುದಾಯದ ಮುಖಂಡರು ಯಾರಿದ್ದಾರೆ ಅವ್ರು ಕರ್ಸಿ ಕೇಳಿ ಹೆಂಗ್ ನಡ್ಕೋತಿದ್ದಾರೆ.
ಸ್ವಲ್ಪ ಸರಿ.
ಇಲ್ಲ ಈ ಕಡೆ ಬಾ. ಬಾ ಇಲ್ಲಿ. ಯಾವ ಕೇಸ್?
Over lighting.
Of ಮಾಡ್ರು. ಏನ್ ಆಫ್ ಮಾಡ್ರ ಅಂದ್ರೆ? ಆಫ್ ಮಾಡ್ರೆ ನೀವು ಮಾಡಿದ್ದಿಲ್ಲದಲ್ಲ. ಆಫ್ ಮಾಡ್ರಂದ್ರೆ ಸಾಯ್ಸಕ್ ಟ್ರೈ ಮಾಡಿದ್ರೆ ಸಿಗ್ತಿರಲ್ಲ ಅಂತ ಅರ್ಥ ಅಷ್ಟೇ. ಏನ್ ಹಾಕೊಂಡಿದ್ಯಲ್ಲ, ಟ್ಯಾಟೂ ಗಿಟ್ ಹಾಕೊಂಡಿದ್ಯಾ? ಹಾ, ಬಾಯ್ ತೋರ್ಸು, ನಾಲ್ಕು ಜನ ನೋಡ್ಲಿ ರೌಡಿ ಶೀಟರ್ಗಳು ಹೆಂಗಿರ್ತಾರೆ ಅಂತ. ಏನಿದು,
ಅಮ್ಮ.
ಏನಂತ ಹಾಕೊಂಡಿದ್ಯಪ್ಪ? ಆ, ಅಮ್ಮ ಅಂತ ಕೈಯಲ್ಲಿ ಹಾಕೊಂಡು ಅದೇ ಕೇಸಲ್ಲಿ ಅದೇ ಕೈಯಲ್ಲಿ ಆಫ್ ಮಾಡ್ರ್ ಮಾಡ್ತೀಯಲ್ಲ, ನಿನಗೆ ಪರವಾಗಲ್ಲ. ಹೋಗು.
ಯಾವಾಗ ಮರ್ಡರ್ ಕೇಸ್ ಆದ್ಮೇಲೆ ಮತ್ತೆ ಯಾವ ಕೇಸ್ ಮಾಡಿದ್ರು? ಬರ ಇಲ್ಲಿ, ನೀನು ಬರ. ಏನಿನ ಹೆಸರು?
ಸ್ವಲ್ಪ
ಪ್ರಭು. ಯಾವಾಗಿನ ಮರ್ಡರ್ ಕೇಸ್? ಎರಡು ಸಾವಿರದ ಇಪ್ಪತ್ತ್ಮೂರು. ಅದಾದ್ಮೇಲೆ
ಸರ್ ಒಂಚೂರು
ಹೆಂಗಾಯ್ತು ಬೇಲ್ ಗೀಲೆಲ್ಲ? ಮೊನ್ನೆ ಯಾವುದೋ ಒಂದು ಆಯ್ತಲ್ಲ, ಆ ಕೇಸಲ್ಲಿ ಬೇಲ್ ಆಯ್ತಾ ನಿಮ್ಮಲ್ಲಿ? ಎ ಪಿ ಎಮ್ ಸಿಲ್ಲ ಯಾವುದೋ ಒಂದು ಆಗಿತ್ತಲ್ಲ ಬಾರಲ್ಲಿ ಕುತ್ಕೊಂಡು ವಿದ್ಯಾಗಿ ವಿದ್ಯಾನಗರ.
ಒಳಗಡೆ ಕೆಳಗಡೆ
ಏನು ಇದೆ ಶೋ ಕೊಟ್ಕೊಂಡು ಓಡಾಡ್ತಾ ಇದೆಯಾ? ನೆಟ್ಟಿಗೆ ಏನಾದ್ರು ದುಡ್ಕೊಂಡು ತಿಂತಿದ್ಯಾ? ಏನು ಮಾಡ್ತಿ ಕೆಲಸ? ಪೇಂಟಿಂಗ್. ಎಲ್ಲರೂ ಬರೀ ಸುಮ್ಮನೆ ಪೇಂಟಿಂಗು ಗೌಂಡಿ ಕೆಲಸ ಅನ್ರಿ.
ಇಲ್ಲ.
ಇರೋ ಅಲ್ಲಿ ಬನ್ನಿ, ಈ ಕಡೆ ಬನ್ನಿ. ಹ್ಞೂ, ಯಾವ ಡಿ ಎಸ್ ಎಸ್ ಅಧ್ಯಕ್ಷ?
ಹುಬ್ಳಿ ಕಲ್ಲಪ್ಪ ಬ್ಯಾಟನ್ ಅಂತ, ಕರ್ನಾಟಕ ಮಾಧ್ಯಮ ಸಂಘದ ರಾಜ್ಯಾಧ್ಯಕ್ಷ.
ಕರ್ನಾಟಕ ಮಾದಿಗ ಸಂಘದ ರಾಜ್ಯಾಧ್ಯಕ್ಷ.
ಮಾದಿಗರ ಸಂಘ
ಹ್ಞೂ, ಯಾವಾಗಿನ ಕೇಸ್ ನಿಮ್ದು?
ಸರ್. ಎರಡು ಸಾವಿರದ ಒಂಬತ್ತರಾಗ ಬೇಂದ್ರೆ ಬಸ್ ಸಂಬಂಧ ಅಲ್ಲಿ ಗಲಾಟೆ ಆಗಿದೆ ಸರ್.
ಬೇಂದ್ರೆ ಬಸ್ಸಿಗೆ ಕಲ್ಲು ಹೊಡೆದಿದ್ದು.
ಇವನ್ ಆರೋಪ ಮಾಡಿದ್ವಿ ಸರ್, ಕೇಸ್ ಕ್ಲೋಸ್ ಆಗಿದೆ ಸರ್.
ಜೋಬಲ್ಲಿ ಏನೋ ಇಟ್ಕೊಂಡಿದ್ದೀರಿ,
ಬಾಬಾ ಸರ್ ಅಂದ
ತೋರಿಸಿ, ನಾಲ್ಕು ಜನಕ್ಕೆ ಗೊತ್ತಾಗ್ಲಿ ಏನು ಇಟ್ಕೊಂಡಿದ್ದೀರಿ. ಏನು ಸಂದೇಶ ಕೊಟ್ಟರು? ಬೇಂದ್ರೆ ಬಸ್ಸಿಗೆ ಕಲ್ಲು ಹೊಡೀರಿ ಅಂತ ಹೇಳಿದ್ರ?
ನಾವು ಹೊಡೆದಿಲ್ಲ ಸರ್. ಅಲ್ಲಿ ಒಬ್ಬರು ನಮ್ಮ ಮನೆ ಬಾಡಿಗೆ ಸರ್, ಸರ್ ನಮ್ಮ ಮನ್ಯಾಗ ಅಲ್ಲಿ ಬಾಡಿಗೆ ಇದ್ದಾರೆ ಅವರು ಸರ್.
ಯಾ ನೋಡಪ್ಪ, ಇಲ್ಲಿ ಕೇಳಿಲ್ಲ ಕೇಳಿಲ್ಲ ಹೇಳೋರ್ಗು. ಏ ಕೇಳಪ್ಪ, ಹೇಳೋವರೆಗೂ ಕೇಳಿ ಹೇಳೋವರೆಗೂ.
ಹೇಳ್ರಿ,
ಯಾ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಿದಾಗ ಏನಾದರೂ ಸತ್ಯಾಸತ್ಯತೆ ಕಂಡು ಬಂದರೆ ಅರೆಸ್ಟ್ ಮಾಡೋದು, ಕೇಸ್ ಮಾಡೋದು, ಚಾರ್ಜ್ ಶೀಟ್ ಮಾಡೋದು ಮಾಡಿರ್ತಾರೆ.
ಇಲ್ಲಿ ನೋಡಿ, ಇಲ್ಲಿ ಬರುತ್ತೆ. ಅವ್ನು ಮಾಡ್ತೀನಿ. ದೂಕ್ರಿ ದೂಕ್ರಿ, ಎಲ್ಲಾರು ದೂಕ್ರಿ. ಏಯ್ ಒಂದ ಕೈದಿ ಕಾಲ್ ತೆಗಿ, ಕಾಲ್ ತೆಗಿ ಪುಂಡ.
ಆಯ್ತಾ? ಆಮೇಲೆ ಕಾರಣಾಂತರದಿಂದ ಅದು ಅಕ್ವಿಟ್ ಆಗುತ್ತೆ. ಅಕ್ವಿಟ್ ಆದ ತಕ್ಷಣ ಏನು ಅಫೆನ್ಸ್ ಮಾಡಿರಲ್ಲ ಅಂತಲ್ಲ, ಆಯಿತಾ?
ಸೀದಾ ನಿಂದ್ರ, ನಿಂತ ಫೋನ್ ಹೋಗ್ತಿಲ್ಲ ಈಗ.
ಅವೆಲ್ಲ ಬಿಡಿ. ಯಾವುದೋ ಒಂದು ಸಂಘಟನೆ ಕಟ್ಕೊಂಡು ಒಳ್ಳೆ ರೀತಿಯಲ್ಲಿ ಮುಂದುವರಿತಿದ್ದೀರಾ, ಸಂತೋಷ. ಹಳೆ ಕೇಸ್ಗಳು ಯಾವೂ ಇಲ್ಲ ಅಂತಂದರೆ ಹೇಳಿ, ಕ್ಲೋಸ್ ಮಾಡಿಸ್ಬೇಕು, ನನಗೆ ಸಮಸ್ಯೆ ಇಲ್ಲ. ಆಕ್ಟಿವಿಟಿ ಒಳ್ಳೆ ರೀತಿಯಲ್ಲಿ ಇತ್ತು ಅಂತಂದರೆ ಮುಖ್ಯವಾಹಿನಿಗೆ ಎಲ್ಲರೂ ಬರಬೇಕು.
ಯಾಕೆ ಕೂತ್ರಿ?
ಅಂಬೇಡ್ಕರ್ ಜೋಬಲ್ಲಿ ಇಟ್ಕೊಳೋದಲ್ಲ, ಮನಸ್ಸಲ್ಲಿ ಇಟ್ಕೊಂಡು ಓಡಾಡೋದು.
ಸುಮ್ಮನೆ ನಿಂದ್ರೆ ಯಾಕೆ ಕೂತ್ರಿ? ಮುಂದೆ ಹೋಗ್ಬಿಡ್ತೀನಿ ನಾನು.
ಹಾಂ,
ಹೋಗು.
ಅವ್ರು ಹಾಕಿ ಕೊಟ್ಟ ದಾರಿ ಒಳಗೆ ನಡ್ತಾ ಇದ್ದೀವಿ ಸರ್.
ಆ ಕೊಟ್ಟಿದ್ದ ದಾರಿಲಿ ನಡೆಯೋನಾಗಿದ್ರೆ ನೀನು ಬೇಂದ್ರೆ ಬಸ್ಸಿಗೆ ಕಲ್ಲು ಹೊಡಿತಿರ್ಲಿಲ್ಲ.
ನಾವು ಮಾಡಿಲ್ಲ ಸರ್ ಅದು.
ಅಲ್ಲ, ಇರಲಿ.
ನಿಮ್ಗೆ ಸತ್ಯಾಸತ್ಯ ಗೊತ್ತಾಗ್ತದೆ.
ಅಲ್ಲ ಅಲ್ಲ, ಸತ್ಯಾಸತ್ಯತೆ ಗೊತ್ತಾಗೆ ನಿನ್ನ ಮೇಲೆ ಚಾರ್ಜ್ ಶೀಟ್ ಮಾಡಿರ್ತಾರೆ, ಹಂಗಾಗಿ ರೌಡಿ ಶೀಟ್ ಓಪನ್ ಮಾಡಿರ್ತಾರೆ. ಸುಮ್ಮ ಸುಮ್ಮನೆ ಏನು ಮಾಡಲ್ಲ. ಪೊಲೀಸರಿಗೇನು ಪೆನ್ನು ಪೇಪರ್ ಹಾಳೆಗಳು ಹೆಚ್ಚಾಗಿರಲ್ಲ, ಗೊತ್ತಾಯ್ತಲ್ಲ? ನಾವು ಹೇಳಿದ್ರೆ ಮಾಡೋದು ಕಷ್ಟ. ಸುಮ್ಮ ಸುಮ್ಮನೆ ಇಲ್ದವ್ರನ್ನೆಲ್ಲ ತಂದಾಕೋದಂತೂ ಪ್ರಶ್ನೆನೇ ಇಲ್ಲ. ಒಳ್ಳೆ ರೀತಿಲಿ ಮಾಡ್ಕೊ, ಒಳ್ಳೆ ಜಿ ರೀತಿಲಿ ಇರು. ನಮ್ಮ ಆಫೀಸರ್ ಕೇಳ್ತೀನಿ, ಒಳ್ಳೆ ರೀತಿಲಿ ನೀನು ಇದೆಯಾ, ನಿನ್ನಿಂದ ಏನೂ ತೊಂದರೆ ಇಲ್ಲ ಅನ್ನಂಗಿದ್ರೆ ಕ್ಲೋಸ್ ಮಾಡ್ತೀನಿ. ಹೋಗು.
Party, attention.
ಕರಿ ನೋಡಿ, ಬೈಕ್ ಸೀಸಿಂಗ್ ಯಾವ ಕಂಪ್ನಿ ಇಂಥವ್ರು ರೆಕ್ರೂಟ್ ಮಾಡ್ಕೋತಾರೆ ಅವ್ರಿಗೆ ಹೇಳ್ರಿ. ರೌಡಿ ಶೀಟರ್ಗಳನ್ನೆಲ್ಲ ಅವ್ರ bike seizing, property seizing, recovery ಇದನ್ನು ಮಾಡ್ಕೊಂಡಿದ್ರೆ ಜನಕ್ಕೆ ಹೋಗಿ ಎದುರಿಸ್ತಾರೆ. ಫುಲ್ ಟೈಮ್ ಇವಾಗ ಅದನ್ನೇ ದಂಧೆ ಮಾಡ್ಕೊಂಡಿರ್ತಾರೆ ಇವ್ರು. ಇಲ್ಲಿ ನೋಡಿ, ಎಲ್ಲ ಯಾರ್ಯಾರು Rowdy Sheeters ಇದ್ದಾರೆ ಅವ್ರುಗಳು ಉದ್ಯೋಗ ಎಲ್ಲೆಲ್ಲಿ ಸೀಜರ್ ಆಕ್ಟಿವಿಟಿ ಮಾಡ್ತಾರೆ ಅವ್ರ ಕಂಪ್ನಿಯವ್ರಿಗೆ, ಯಾಕೆ ಕಂಪ್ನಿಯವ್ರು ಕ್ಲಿಯರೆನ್ಸ್ ತೊಗೊಳಲ್ವಾ, ಅವ್ರದ್ದೇನು ಬ್ಯಾಕ್ಗ್ರೌಂಡ್ ಇದೆ ಅಂತ.
ಈಗ ಒಂದು ಕೊಲೆ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅಂದ್ರೆ ಅವನಿಗೆ ರೌಡಿಸಮ್ ಮಾಡೋದು, ಎದುರಿಸೋದು, ಬೆದರಿಸೋದು ಅದೆಲ್ಲ ಗೊತ್ತು. ಈ ಥರ ಹೋಗಿ ಮನ್ಯಾಗ ಮರ್ಯಾದೆ ತೆಗೆದ್ರು ಅಂತ ಯಾರೋ ಸೂಸೈಡ್ ಮಾಡ್ಕೊಳೋದು ಅಥವಾ ಗಾಡಿ ಕುತ್ಕೊಂಡು ಹೋಗೋದು, ಒಡಕ್ ಕುತ್ಕೊಂಡ್ರೆ ಅವೆಲ್ಲ ಮಾಡ್ತಾರೆ ನೋಡಿ. ಆರು ಸಾವಿರ ರೂಪಾಯಿ ಚಪ್ಪಲಿ ಹಾಕೋತಾನ. ಎಷ್ಟು ದುಡಿತಿ ತಿಂಗಳ? ಹದಿನೈದು ಸಾವಿರ ದುಡಿಯೋದಾದ್ರೆ ನೀನು ಆರು ಸಾವಿರ ರೂಪಾಯಿ ಚಪ್ಪಲಿ ಹಾಕಕ್ಕೆ ಸಾಧ್ಯನೇ ಇಲ್ಲ. ಹಾಂ ಹಾಂ six thousand nine ninety nine Crocs ಅದು. ವೆರಿಫೈ ಮಾಡಿ ಏನೇನು ಮತ್ತೇನಾದ್ರು ಬೇರೆ ದಂಧೆಗಳು ಏನಾದ್ರು ಹೆಲ್ಕ ದಂಧೆಗಳು ಮಾಡ್ತಾ ಇದಾರೆ ಎಲ್ಲ ವೆರಿಫೈ ಮಾಡ್ಕೊಳ್ಳಿ. ನೀನು ತಗೊಂತೀಯನಪ್ಪ, ನಿನ್ನ ಸಂಬಳ ಎಷ್ಟು ಬರುತ್ತೆ, ನೀನು ತಗೊಂಡಿರೋ ಚಪ್ಪಲಿ ಎಷ್ಟಿರುತ್ತೆ? ಒಂದು ಲಕ್ಷ ಸಂಬಳ ಇದ್ರೆ ಒಂದು ಐದು ಸಾವಿರ ನಾಲ್ಕು ಸಾವಿರ ತೊಗೊಂಡು, ನೀನು ಹದಿನೈದು ಸಾವಿರದಲ್ಲಿ ಆರು ಸಾವಿರ ರೂಪಾಯಿ ಏಳು ಸಾವಿರ ರೂಪಾಯಿ ಚಪ್ಪಲಿ ತೊಗೊಂತಾನೆ ಅಂದರೆ ಬೇರೆ ಏನೋ ಮೀನ್ಸ್ ಆಫ್ ಇನ್ಕಮ್ ಇರುತ್ತೆ. ವೆರಿಫೈ ಮಾಡಿ ಕರೆಕ್ಟಾಗಿ. ಎಲ್ಲಿ ಮೊಬೈಲ್ ಯಾವ್ದಿದೆ ತೋರ್ಸು. ಚೆನ್ನಾಗಿ ಏನಾಯ್ತು?
ಅವನಿಲ್ ರಜೆ
ರಾಜ್ಯ ಅದು ಯಾರು ಕೊಡ್ದಿತ್ತು
ಇಲ್ಲಿ ಬಾಜು.
ತಮ್ಮಂದ್ರು
ಜಗಳ ಮಾಡ್ತಾ ಇದ್ರು ಬಿಡ್ಸಕ್
ಬಿಡ್ಸಕ್ ಹೋಗಿದ್ದಕ್ಕೆ?
ಅವ್ರ ಕೈ ಮಾಡಿದ್ರು.
ಯಾವ ಕೇಸಪ್ಪ, ಯಾವ ಸ್ಟೇಷನ್?
ಎರಡು ಸಾವಿರ ಎರಡು ಸಾವಿರ.
ಏನು ಓಡಾಡಿದ್ರೆ ಆಕ್ಟಿವಿಟಿ ಇಲ್ಲ. ಕೇಸ್ ಕ್ಲೋಸ್ ಆದ ತಕ್ಷಣ ರೌಡಿ ಶೀಟ್ ಕ್ಲೋಸ್ ಮಾಡಬಾರ್ದು ಅಂತ ಮಾಡಬಹುದು ಅಂತ ಏನಿಲ್ಲ. ನಿಮ್ದು ಆಕ್ಟಿವಿಟಿ ಎಲ್ಲಿವರೆಗೂ ನೆಟ್ಗಾಗಲ್ವೋ ಅಲ್ಲಿವರೆಗೂ ಇಟ್ಕೊಂಡಿರ್ತೀವಿ. ನಿನ್ನ ಮರ್ಡರ್ ಕೇಸ್ ಇತ್ತಲ್ಲ, ಅದು ಆರೋಪಿಗಳು ಏನು ಮಾಡ್ತಾರೆ? ಬೇಲಾಗಿದೆ ಎಲ್ಲರೂ?
ಆಗಿದೆ.
ಯಾರ್ಯಾರು ಇಲ್ಲಿಂದನೇ ನೇರವಾಗಿ ತೊಗೊಂಡು ಹೋಗಿ ಡಾಕ್ಯುಮೆಂಟ್ಸ್ ನೆಟ್ಟಾಗಿ ನಿಂತ್ಕೊಳ್ಳಲ್ಲೇ, ನಿಂತ್ಕೊಳ್ಳೋ. ನೀನು ಸಾಚಾನ, ನೀನು ನೀನು ಮಾಡಿರೋ ಮರ್ಡರ್ ನಾನು ಬಂದ ಮೇಲೆ ಆಗಿರೋದು ಅದು. ಮಕ್ಕದಲ್ಲೇ ಕಾಣುತ್ತೆ ನೋಡಿ ನಿಮ್ಮ ಕ್ರಿಮಿನಾಲಿಟಿ ಎಷ್ಟಿದೆ ಅಂತ. ಮನೆ ಬಿಟ್ಕೋತಾರ? ತಂದೆ ತಾಯಿಗಳು ಹೇಳಲ್ವಾ ನಿಮಗೆ? ಯಾರಿದ್ದಾರೆ ಮನೆಯಲ್ಲಿ? ಅಪ್ಪ ಅಮ್ಮ ಬಿಟ್ಕೋತಾರ ಹಿಂಗೋದ್ರೆ? ಅವ್ರಿಗೂ ಎದುರಿಸ್ಕೊಂಡು ಹೊಡ್ಕೊಂಡ್ ಬಡ್ಕೊಂಡಿರ್ತೀರಿ ನಾವು ಮೋಸ್ಟ್ಲಿ. ಇನ್ನು ಯಾವ ನಿಮಗೆ ಸ್ಟೇಷನಿಗೆ ಕರ್ಸಲ್ವಾ? ನೀವು ಈ ವೇಷದಲ್ಲಿ ಇದ್ದವ್ರು ಹೆಂಗ್ರಿ ಕರ್ಸ್ಕೋತೀರಿ ಸ್ಟೇಷನಿಗೆ? ಪ್ರತಿ ಸರಿ ಅದನ್ನೇ ಹೇಳ್ಬೇಕಾ? ಎಲ್ಲ ನೀಟಾಗಿ ಒಂದು ದಿವಸ ಮುಂಚೆ ಪ್ಲಾನ್ ಮಾಡ್ಕೊಂಡು ಎಲ್ಲರನ್ನು ಪಿಕ್ ಮಾಡಿ ಒಂಚೂರು ಒಳ್ಳೆ ವೇಷದಲ್ಲಿ ಕರ್ಕೊಂಬರಕ್ಕಾಗಲ್ಲ ಇವ್ರು. ಅವ್ನು ನೋಡ್ರಿ, ಅವ್ನ ಮಕ ನೋಡಿದ್ರು ಅವ್ನು ಮರ್ಡರ್ ಮಾಡಿರೋ ಜೊತೆ ಇವಾಗಲೂ ಅವನು ಕ್ರಿಮಿನಲ್ಲೇ. ಯಾಕೆ ಹಂಗೆ ಬಿಟ್ಟಿದೆ ಗಡ್ಡ?
ಶ್ರವಣ.
ಶ್ರಾವಣದ ಶ್ರಾವಣ ಎಷ್ಟು ದಿವಸ ಸ್ಟಾರ್ಟ್ ಆಗಿ? ಹದಿನೈದು ದಿವಸಕ್ಕೆ ಅಷ್ಟು ಅಷ್ಟುದ್ದ ಗಡ್ಡ ಬರುತ್ತಾ? ಓಯ್, ಹದಿನೈದು ದಿವಸಕ್ಕೆ ಇಷ್ಟುದ್ದ ಬರುತ್ತಾ ಗಡ್ಡ? ಮತ್ತೆ ನಿಮಗೆ ಯಾವ ಶ್ರಾವಣ? ಯಾರಿದ್ದಾರೆ ಮನೆಯಲ್ಲಿ? ಅಪ್ಪ ಅವ್ವ ಬಿಟ್ಕೋತಾರ ಹಂಗೆಲ್ಲ ಹೋದ್ರೆ? ನಮ್ಮ ಮನೆಗಳಲ್ಲಿ ಕಟ್ಟಿಂಗ್ ಒಂದಿಷ್ಟು ಜಾಸ್ತಿ ಆದ್ರೆ ಹೊರಗೆ ನಿಲ್ಸೋರು. ಹೋಗಿ ಕಟ್ಟಿಂಗ್ ಮಾಡಿಸ್ಕೊಂಬಂದ್.